ಮೌಲ್ಯ ಸಂಗಮ ವರ್ಷದ ಸರಣಿ ಕಾರ್ಯಕ್ರಮ. ಕೇವಲ ಪುಸ್ತಕ ಓದಿದರೆ ಮಾತ್ರ ಸಾಧ್ಯವಾಗುವುದಿಲ್ಲ, ಯೋಚನೆ ಮಾಡುವ ಶಕ್ತಿ ಬೇಕು. ಎಚ್ ರಾಜೇಶ್ ಪ್ರಸಾದ್. ಯಾವುದೇ ಒಂದು ಪ್ರಶ್ನೆಗೆ ಕನಿಷ್ಠ ಸಮಯದಲ್ಲಿ ಅತಿ ಸೂಕ್ತ ಉತ್ತರವನ್ನು ಸುಲಭವಾಗಿ ಪರಿಹಾರ ಕಂಡುಕೊಳ್ಳುವುದು ಮುಖ್ಯ. ಅಂತಹ ಪ್ರಶ್ನೆಗಳನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕಾಣಬಹುದು. ಅದಕ್ಕೆ ಸಿದ್ಧತೆ ನಡೆಸುವುದು ಅತಿ ಮುಖ್ಯ. ಅದು ಪ್ರಾಥಮಿಕ, ಪ್ರೌಢ, ಪಿಯುಸಿ, ಪದವಿ ಹಂತದ ವಿದ್ಯಾಭ್ಯಾಸದ ಜೊತೆ ಜೊತೆಗೆ ನಡೆಯಬೇಕು. ಪದವಿ ಪಡೆದ ನಂತರ ಅದು ಪೂರ್ಣ ಪ್ರಮಾಣದ ಸಿದ್ಧತೆಯೊಂದಿಗೆ ನಡೆದಾಗ ಯಶಸ್ಸು ಪಡೆಯಬಹುದು. ಕೇವಲ ಪುಸ್ತಕ ಓದಿದರೆ ಮಾತ್ರ ಸಾಧ್ಯವಾಗುವುದಿಲ್ಲ, ಯೋಚನೆ ಮಾಡುವ ಶಕ್ತಿ ಬೇಕು ಎಂದು ಜಮ್ಮು ಮತ್ತು ಕಾಶ್ಮೀರ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಐಎಎಸ್ ಅಧಿಕಾರಿ ಎಚ್ ರಾಜೇಶ್ ಪ್ರಸಾದ್ ಕಾರ್ಕಳದಲ್ಲಿ ಹೇಳಿದರು. ಅವರು ಎಸ್ವಿಟಿ ವನಿತಾ ಪದವಿ ಪೂರ್ವ ಕಾಲೇಜು ಕಾರ್ಕಳ ಇಲ್ಲಿ ಮೌಲ್ಯ ಸಂಗಮ ವರ್ಷದ ಸರಣಿ ಕಾರ್ಯಕ್ರಮದಡಿ ಆಯೋಜಿಸಿದ್ದ ವಿಶೇಷ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ಮಾಹಿತಿ ನೀಡಿ ಮಾತನಾಡಿದರು.
ಅದು ವಿದ್ಯೆನೇ ಅಲ್ಲ. ರಾಮಾಯಣದಲ್ಲಿ ರಾವಣ ವೇದ, ಪುರಾಣ, ಶಾಸ್ತ್ರ ಎಲ್ಲ ಪರಿಣತನಾದಂತಹ ವಿದ್ಯಾವಂತ. ಒಂದು ಕಡೆಯಿಂದ ವೇದಶಾಸ್ತ್ರ ಪರಿಣತನಾದಂತಹ ಶ್ರೀರಾಮ ದೇವರು. ಆದರೆ ಎಲ್ಲ ವಿದ್ಯಾವಂತನಾಗಿಯೂ ಕೂಡ ರಾವಣನ ಚರಿತ್ರೆ ಹಾಳಾದಂಥ ಚರಿತ್ರೆ, ಕೆಟ್ಟದಾದಂಥ ಚರಿತ್ರೆ. ವಿದ್ಯಾವಂತನಾಗಿಯೂ ಪೋಸ್ಟ್ ಗ್ರಾಜುಯೇಟ್ ಆಗಿರ್ಬೋದು, ಗ್ರಾಜುಯೇಟ್ ಆಗಿರ್ಬೋದು, PhD holder ಇರ್ಬೋದು, 4, 5, 10, 15 ಸರ್ಟಿಫಿಕೇಟ್ಸ್, ಗ್ರಾಜುಯೇಷನ್ ಸರ್ಟಿಫಿಕೇಟ್ ಇಟ್ಕೊಂಡಿರ್ಬೋದು. ಆದರೆ ಗುಣವಿಲ್ಲದಿದ್ದರೆ ಆ ವಿದ್ಯೆ ರಾವಣನ ವಿದ್ಯೆಯಂತೆ, ಚರಿತ್ರೆ ಇಲ್ಲ. ಗುಣವಿಲ್ಲದಿದ್ದರೆ ಏನೂ ಸುಖ ಇಲ್ಲ. ತನ್ನ ತಂದೆ ತಾಯಿ, ತನ್ನ ಪರಿವಾರ, ತನ್ನ ನೆರೆ ಹೊರೆ, ತನ್ನ ಊರು, ತನ್ನ ನಾಡು, ತನ್ನ ದೇಶದ ಬಗ್ಗೆ ಕಾಳಜಿ ಇಲ್ಲದಿದ್ದರೆ, ತನ್ನ ನಾಡಿನ ಪ್ರಗತಿಯ ಬಗ್ಗೆ, ತನ್ನ ಎಲ್ಲ ಜನತೆಯ ಬಗ್ಗೆ, ಒಂದೇ ಕುಟುಂಬ ನಮ್ಮ ಭಾರತದ ಸಂಸ್ಕೃತಿ, ನಮ್ಮ ಶಾಸ್ತ್ರಗಳು ಏನು ಹೇಳ್ತವೆ ಅಂದರೆ ವಾಸುದೈವ ಕುಟುಂಬಕಂ, ಇಡೀ ವಿಶ್ವವೇ ಒಂದು ಕುಟುಂಬ. ಯಾವ ತನಕ ನಮ್ಮ ಮನಸ್ಸಿನಲ್ಲಿ, ಯಾವ ತನಕ ನಾವು ಅಂಥ ವಿದ್ಯೆಯನ್ನು ಪರಿಣತ ಮಾಡುತ್ತಿಲ್ವೋ, ಅಂಥ ಗುಣವನ್ನು ಬೆಳೆಸ್ತಾ ಇಲ್ವೋ, ಯಾವತ್ತು ತಂದೆ ತಾಯಿಯನ್ನ, ಹಿರಿಯರನ್ನ ದೇವತಾ ಮನೋಭಾವದಿಂದ ನೋಡುತ್ತಾ ಇಲ್ವೋ, ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ದೈವತ್ವವನ್ನು ಕಾಣುವುದಿಲ್ವೋ, ಪ್ರತಿ ಪ್ರತಿ
ಕಾರ್ಯಕ್ರಮದಲ್ಲಿ ಎಸ್ವಿ ಎಜುಕೇಷನ್ ಟ್ರಸ್ಟ್ನ ಕೋಶಾಧಿಕಾರಿ I Ravindranath pi, Udupi ಜಿಲ್ಲಾ ಮಾನವ ಆಯೋಗದ ಅಧ್ಯಕ್ಷರಾದ ಉದಯ್ ಕುಮಾರ್, ಕಾಲೇಜಿನ ಪ್ರಾಚಾರ್ಯರಾದ ನೇಮಿರಾಜ್ ಶೆಟ್ಟಿ ಕೆ, ಪ್ರೌಢಶಾಲೆ ವಿಭಾಗದ ಹಿರಿಯ ಸಹ ಶಿಕ್ಷಕರಾದ ಯೋಗೇಂದ್ರ ನಾಯಕ್ ಮತ್ತು ಕಾಲೇಜಿನ ಉಪನ್ಯಾಸಕರು, ಅಧ್ಯಾಪಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಎಸ್ವಿ ಎಜುಕೇಷನ್ ಟ್ರಸ್ಟಿನ ಕಾರ್ಯದರ್ಶಿ ಕೆಪಿ ಶೆಣೈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಇತಿಹಾಸ ಉಪನ್ಯಾಸಕರಾದ ಪ್ರಕಾಶ್ ನಾಯ್ಕ್ ಸ್ವಾಗತಿಸಿದರು. ವಿಜ್ಞಾನ ಶಿಕ್ಷಕಿ ಪ್ರತೀಕ್ಷಾ ಆರ್ ವಂದಿಸಿದರು. ಸಮಾಜಶಾಸ್ತ್ರ ಉಪನ್ಯಾಸಕ ಪ್ರಭಾತ್ ರಂಜನ್ ನಿರೂಪಿಸಿದರು. ಭಾವನಾ ಟಿವಿಗಾಗಿ ಅರುಣ್ ಭಟ್, ಕಾರ್ಕಳ.